ಏನು ಬೆಲೆ ಕಟ್ಟಿದ್ದೀರಾ?
ನಾವು ಹದಿನೇಳುವರೆ.
ಹದಿನೇಳುವರೆ. ಎಲ್ಲ ಹೆಣ್ಣು ಮೇಕೆ ಅಲ್ವಾ? ಹ್ಞೂ. ಯಜಮಾನ್ರೇ ನಮಸ್ಕಾರ.
ಬಂದಿದ್ದೇವರು.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಏನೋ ಇಷ್ಟು ಭಾಗ ಬಂದಿದ್ದೇವರು.
ಹೆಂಗ ನೋಡಿ, ನಾವು ನಾವು ಬಂದಿದ್ದೀವಿ, ಬಿಸಿಲು ತೊಗೊಂಬಂದಿದ್ದೀವಿ.
ಮಳೆ ಕಮ್ಮಿ ಆಗೋದು ಬನ್ನಿ.
ಅಲ್ಲ ಹೇಳಿದ್ದು ಅಲ್ವಾ?
ಇವತ್ತು ಹೆಂಗೋ ಅಷ್ಟ ಇಷ್ಟ ಪರವಾಗಿಲ್ಲ.
ಅಲ್ಲಿ ಪರವಾಗಿಲ್ಲ, ಸಂತೆನೂ ಸ್ವಲ್ಪ ಪರವಾಗಿಲ್ಲ ಇವತ್ತು. ಮರಿ ಕಡಿಮೆ ಬಂದವೆ, ವ್ಯಾಪಾರ ಸ್ವಲ್ಪ ವಹಿವಾಟು ಪರವಾಗಿಲ್ಲ.
ಹ್ಞೂ
ಕೇಳಿದ್ನಲ್ಲ ಸುಮಾರು ಜನಕ್ಕೆ.
ಹ್ಞೂ
ಹ್ಞೂ. ತಿಂಡಿ ಮಾಡಿರ ಇಲ್ಲ? ತಿಂಡಿ ತಿಂಡಿ ಆಯ್ತಾ?
ಇನ್ನೂ ಇಲ್ಲ ದೇವರು, ಹೋಗ್ಬೇಕು.
ಏ ಮಾಡ್ಬೇಕು, ಮಾಡಿ ಮಾಡಿ ಮಾಡಿ. ಆಗಲೇ ಒಂಬತ್ತುವರೆ ಆಯಿತು. ಏನಪ್ಪ ಹುಡುಗ, ಏನು ಓದ್ತಾ ಇದೀಯಾ?
ನೈನ್ತು.
ಟೆಂತು. ಅಚ್ಚಾ, ಎಲ್ಲಿ? ಯಾವ?
ಸ್ಕೂಲಾಗೆ ಸ್ಕೂಲಾಗೆ
ಆ ಅಲ್ಲ, ಎಲ್ಲಪ್ಪ, ಯಾವ ಸ್ಕೂಲು ಹೇಳು? ಆ ನೆಲಮಂಗ್ಲ.
ಯಾಕೆ ಅವನು ಸ್ಕೂಲ್ ಕೇಳ್ತಾರೆ ಅಂತ
ನೆಲಮಂಗ್ಲ. ಏನು ಬೆಲೆ ಕಟ್ಟಿದ್ಯಾ? ಏನು ಬೆಲೆ ಕಟ್ಟಿದ್ಯಾ ಹೇಳು?
ಹಾ
ಬೆಲೆ ಏನು ಕಟ್ಟಿದ್ಯಾ ಒಂದಕ್ಕೆ? ಹಾಂ, ಇಪ್ಪತ್ತೆರಡಾ?
ಇಪ್ಪತ್ತೆರಡು.
ಹೆಣ್ಮೆಕೆನಾ?
ಇನ್ನೊಂದೊಂದು ಎಪ್ಪತ್ತೆರಡು ಹೇಳು.
ಇರಲಿ ಇರಲಿ, ಅವ್ರ ಅವರ ವಸ್ತು ಅದು, ಅವ್ರ ವಸ್ತು ಅದು. ಆಮೇಲೆ ನೀವೇನು ಬೆಲೆ ಕಟ್ಟಿದ್ರಿ ಹೇಳಿ ಈ ಸಲ?
ಸರ್ ಹದಿನೆಂಟುವರೆ ಹೇಳ್ತೀವಿ.
ಹದಿನೆಂಟುವರೆಲ್ಲ ಎಲ್ಲ ಹೆಣ್ಮೆಕ್ಕೆ.
ಹ್ಞೂ, ಎಲ್ಲ ಮೇಕೆ.
ಹ್ಞೂ ಹ್ಞೂ. ಹೆಂಗ ಹುಡುಗ ಬಂದವಲ್ಲ, ಹತ್ತು ಹತ್ತನೇ ತರಗತಿಯಿಂದ ವ್ಯಾಪಾರದ ವಹಿವಾಟು ಕಲ್ತ ಕಲಿಯಕ್ಕೆ ಬಂದವಲ್ಲ ಅದೇಳಿ ಅಲ್ವಾ?
ಹ್ಞೂ, ಕಲಿಯೋಕ್ಕೆ ಅವ್ರ ವಂಶದವರೆಲ್ಲ ಮೇಕೆ ವ್ಯಾಪಾರ ಮಾಡ್ತಾರೆ.
ನೀವು ನೀವು ಅಲ್ಲ ನೀವು ಅಲ್ಲ ನೀವು ಆ ವಯಸ್ಸಾಗ ನೀವು ಬಂದಿದ್ರಾ?
ಬಂದಿರ್ಲಿಲ್ಲ.
ಮತ್ತೆ ಅವನಿಗೆ ಸಂತೆ ಅಂದ್ರೆ ಏನೋ ಒಂದು ಗೊತ್ತಾಗ್ಲಿ.
ಅವರು ವಂಶದವರೆಲ್ಲ ಬರೀ ಮೇಕೆ ವ್ಯಾಪಾರ ಮಾಡೋದೆ.
ಇರ್ಲಿ, ಆ ವಯಸ್ಸಿಗೆ ಬಂದಲ್ಲ ಅವನು, ಆ ವಯಸ್ಸಿಗೆ ಬಂದಲ್ಲ.
ಅದಕ್ಕೆ ಆ ರಕ್ತಕ್ಕೆ ಅದು ಬಂದದೆ.
ಸಂತೆಯ ಲಾಜಿಕ್ ಗೊತ್ತಾಗ್ಬಿಟ್ರೆ ನಿಮ್ಮನ್ನು ಮೀರಿಸ್ತಾನೆ ಅವನು.
ಹಿಡೀರಿ ಸ್ವಾಮಿ ಕಡೆಗೆ. ಅಯ್ಯ ನೀವು
ಏನ್ ತಗೊಂಡ್ರಾ ಹೆಂಗೆ
ಅಣ್ಣ ಮಾರಕ್ ಬಂದಿರೋದಣ್ಣ.
ಮಾರಕ್ಕೆ?
ಅಲ್ಲಿ
ಹೌದಾ, ಅಲ್ಲಿದಾವ? ಮಾಡಿ ಮಾಡಿ. ಏನು ಸಮಾಚಾರ? ತಿಂಡಿ ಆಯ್ತಾ? ಹೆಂಗೋ ಇವತ್ತು ಸ್ವಲ್ಪ ಬಿಸಿಲು ಬಂದಿದೆ ಇವತ್ತಲ್ವಾ? ಮಳೆ ಸ್ವಲ್ಪ
ಹೇಳಪ್ಪ.
ನೋಡೋ ನಿಮ್ಮವ್ವ.
ನಮ್ಮಲ್ಲ ಸಮಯ ಆ ಕಡೆ
ಹೌದಾ? ಏನು ಬೆಲೆ ಕಟ್ಟೋರು ಒಂದಕ್ಕೆ?
ಏನು ಗೊತ್ತಿಲ್ಲ ಸ್ವಾಮಿ, ನಾವು ಕಟ್ಟೋದು ಯಾರು
ಹ್ಞೂ ಹ್ಞೂ. ಅಲ್ವಾ? ಸರಿ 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 ಸರಿ.
ನಾವು ಇಷ್ಟು ಕಟ್ಟಿರೋ ಅಂತ ಹೇಳೋದು ಒಳ ಒಳಗೆ
ಹಾಂ, ಅದೇ ಅದೇ ಅದೇ, ಅವ್ರದ್ದು ಅವ್ರದ್ದು ಇರಬೇಕು.
ಮತ್ತೆ.
ನೀವೇನು ಬೆಲೆ ಕಟ್ಟಿದ್ದೀರಾ ಮರಿ ಎರಡಕ್ಕೆ?
ಯಾವ ತಗೊಂಡಿದ್ದಾರೆ.
ತೊಗೊಂಡ್ರಾ? ಎಷ್ಟಿಗೆ ತೊಗೊಂಡ್ರಿ? ನಲ್ವತ್ತು ಸಾವಿರ. ಹ್ಞೂ, ಪರವಾಗಿಲ್ಲ, ಒಳ್ಳೆ ಸೆಲೆಕ್ಷನ್ ಮಾಡಿದ್ದೀರಾ. ಆಡಲ್ವಾ? ಆಡು. ಹ್ಞೂ, ಚೆನ್ನಾಗಿದೆ. ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಹ್ಞೂ, ಹದಿನಾರು ಸಾವಿರ, ಹದಿನೇಳು ಸಾವಿರ.
ಹೌದಾ?
ಹ್ಞೂ ಹ್ಞೂ, ಎಲ್ಲ ಆಡು.
ಎಲ್ಲ ಆಡಲ್ವಾ? ಇವು ನಿಮ್ಮವೆ?
ಹ್ಞೂ, ಎಲ್ಲ.
ಬೆಳಗ್ಗೆ ಯಾಕೆ ಮರಿ ನೋಡಿದ್ರೆ ಹೆಂಗಿದಾವ? ಸಾಡೆ ಬಾರ ಹಾಕಲ್ಲ ಎಲ್ಲ ಹೆಂಗಿದಾವ ಮರಿ ಅಯ್ಯೋ. ಆರಲ್ಲಿ ಇಟ್ಟಿಟ್ಕೊಂಡು ಹೋದ್ರೆ ಜನಗಳು. ಅಯ್ಯ ಬಿಡಯ್ಯೋ, ಪ್ಯಾಕರ್ ಮರಿ ಹೇಳ್ಬೇಡ ನಮ್ಗೆ. ಯಾವ ಅಪ್ಪನ ಮರಿ ಎಲ್ಲ ಅವು ಪ್ಯಾಕರ್ ಮರಿ ಹೇಳ್ಬೇಡ.